ಸೊ ಒಂದು ಚಿತ್ರಣನೇ ಕಣ್ಮುಂದೆ ಬಂತು. ನಾವು ನೋಡಿದಂಥ ಡಾಕ್ಟರ್ ಮಂಜುನಾಥ್ ಅವರ ದಿನಚರಿಗೂ ಈ ದಿನಚರಿಗೂ ಅಜಗಜಾಂತರ ವ್ಯತ್ಯಾಸವೇ ಇದೆ ಅಂತ ಅನಿಸುತ್ತೆ. ಸೊ ಅನಸೂಯ ಮೇಡಮ್ ಲೈಫ್ ಯಾವ ಥರ ಚೇಂಜ್ ಆಗಿದೆ ಅಂತ ಕೇಳೋಣ. ಮೇಡಮ್, ಸಂಸದರಾದ ಮೇಲೆ ನಿಮ್ಮ ದಿನಚರಿ ಯಾವ ರೀತಿ ಬದಲಾಗಿದೆ?
ಮೊದಲೆಲ್ಲ ಒಂದು ಫಿಕ್ಸ್ಡ್ ರೊಟೀನ್ ಇತ್ತು. ಅಂದರೆ ಇವಾಗ ಡಾಕ್ಟ್ರು ಬೆಳಗ್ಗೆ ಎಷ್ಟು ಗಂಟೆಗೆ ಹಾಸ್ಪಿಟ್ಲಿಗೆ ಹೋಗ್ತಾರೆ ಗೊತ್ತಿತ್ತು, ಎಷ್ಟು ಗಂಟೆಗೆ ಬರ್ತಾರೆ ಅಂತಿತ್ತು. ಯಾವುದೇ ವ್ಯತ್ಯಾಸ ಇರಲ್ಲ ಅವಾಗ ದಿನಚರಿಲಿ. ಈಗ ನನ್ನ ದಿನಚರಿ ತುಂಬ ಬದಲಾವಣೆ ಇದೆ. ಅವ್ರ ಮನೇಲಿರೋ ತನಕ ನಾನು ಅಂದ್ಕೊಂಡು ಕೆಲಸಗಳು ಮಾಡ್ಕೊಳ್ಳೋದು ಕಷ್ಟ ಈಗ.
ಮೊದಲು ಡಾಕ್ಟರ್ ಮಾತ್ರ ನೋಡ್ಕೊಳ್ಳುವಂಥ ಜವಾಬ್ದಾರಿ ಇತ್ತು, ಈಗ ಡಾಕ್ಟರ್ ಕೆಲಸಗಳು ಕೂಡ ನಿಮಗೂ ಕೂಡ ಶಿಫ್ಟ್ ಆಗಿದೆ ಅಂತೇಳಿ.
ಸ್ವಲ್ಪ ಸ್ವಲ್ಪ ಅದರಲ್ಲಿ ನಿಜ ಹೇಳಬೇಕು ಅಂದರೆ ನಾನು ಆ್ಯಸ್ ಎ ಪೊಲಿಟಿಷಿಯನ್ ಫ್ಯಾಮಿಲಿಯಿಂದ ಬಂದಿರೋಳು.
ಹಾಂ ಹಾಂ
ನಾನು ನೋಡ್ದಂಗೆ ಇವರು ತಾಳ್ಮೆಯಿಂದ ಹೆಂಗೆ ಜಯದೇವದಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡಿದ್ರು, ಅಲ್ಲಿ ಬಂದಂಥ ಪೇಷಂಟ್ಗಳಿಗೆ ಅದೇ ರೀತಿ ಇಲ್ಲಿ ಬಂದಾಗ್ಲೂ ಅವ್ರದ್ದು ಏನೇ ಸಮಸ್ಯೆ ಇರಲಿ, ಪರ್ಸನಲ್ಲೇ ಇರಲಿ ಅಥವಾ ಸಾಮಾಜಿಕ ಅಂದರೆ ಒಂದು ರೋಡು, ರಸ್ತೆ, ನೀರು, ಕುಡಿಯೋ ನೀರಿಂದು ಅದರದ್ದೇ ಇರಲಿ, ಅದಕ್ಕೊಂದು ಉತ್ತರ ಆಗಲೇ ಹೇಳೇ ಕಳಿಸ್ತಾರೋ ಹೊರತು ಇನ್ನೊಂದು ದಿವಸ ಬನ್ನಿ, ಇದು ನನ್ನ ಕೈಲಿ ಆಗಲ್ಲ, ಇಲ್ಲ, ಪ್ರಯತ್ನ ಅಂತೂ ಪೂರ್ತಿ ಮಾಡ್ತಾರೆ.
ಓಕೆ
ನನಗೆ ಅದು ಭಾರಿ ಒಂಥರ ರಾಜಕೀಯ ಕ್ಷೇತ್ರಕ್ಕೆ ಬಂದು ಆ ಥರ ಕಮಿಟ್ಮೆಂಟ್ ಇಟ್ಟು ಮಾಡೋ ಅಂಥವ್ರನ್ನ ನಾನು ನೋಡಿ ತುಂಬ ವಿರಳ, ತುಂಬ ವಿರಳ.
ಎಸ್ ಎಸ್.
ಆ ಭಾವನೆ ಇಟ್ಕೊಂಡು ಮಾಡೋ ಅಂಥವ್ರು ತುಂಬ ತುಂಬ ವಿರಳ. ಅವರು ನಮ್ಮ ಯಜಮಾನ್ರು ಅಂತ ಹೇಳ್ತಿಲ್ಲ, ನಿಜವಾಗಿ ಅದ್ರ ಬಗ್ಗೆ ನನಗೆ ಭಾರಿ ಹೆಮ್ಮೆ ಇದೆ.